ಶ್ರೀಮದ್ರಮಾರಮಣ ಗೋವಿಂದ ಪ್ರಹ್ಲಾದ ವರದ ಗೋವಿಂದ ಹರ ನಮಃ ಪಾರ್ವತಿ ಪತಿ ಹರ ಹರ ಮಹಾದೇವ.
ಹಲೋ.
ಅದು ಬಿದ್ರಿ.
ಓಜುಗುಂಟೆ ಗ್ರಾಮದ ಎಲ್ಲ ಭಕ್ತಾದಿಗಳಿಗೆ ನಮಸ್ಕರಿಸ್ತೇನೆ. ಈ ದಿನ ಪೂಜ್ಯ ಸ್ವಾಮೀಜಿಗಳ ಒಂದು ಆಗಮನದಿಂದ ಇವತ್ತಿನ ದಿನ ಲಕ್ಷ್ಮೀ ದೇವಸ್ಥಾನದಲ್ಲಿ ಏನು ಅದರ ಒಂದು ವಿಗ್ರಹದ ಒಂದು ಅನು ಅನುಷ್ಠಾನ ಆಗ್ತಿದೆ. ಈ ಪೂಜ್ಯ ಕಾರ್ಯಕ್ರಮದಲ್ಲಿ ಪೂಜ್ಯರು ಇವತ್ತು ಭಾಗವಹಿಸಿದ್ದಾರೆ. ಅವರನ್ನ ಬರಮಾಡಿಕೊಳ್ಳುವಂತ ಒಂದು ಸೌಭಾಗ್ಯ ನನಗೆ ಬಂದಿದೆ. ಈ ಈ ಈ ಒಂದು ಕಾರ್ಯಕ್ರಮದಲ್ಲಿ ಅವ್ರು ಬಂದಿರೋದ್ರಿಂದ ಒಂಥರ ದೇವರೇ ಬಂದಂಗಾಗಿದೆ. ಆ ಈ ಕಾರ್ಯಕ್ರಮ ಅತ್ಯಂತ ಯಶಸ್ವಿಯಾಗಿ ನಡೀಲಿ. ಮುಂದಿನ ದಿನಗಳಲ್ಲಿ ಇಲ್ಲಿ ಮುಖ ಮುಖಂಡರುಗಳು ಕೆಲವಾರು ಏನು ಬೇಡಿಕೆಗಳನ್ನ ಇಟ್ಟಿದ್ದಾರೆ, ಅದನ್ನ ನೀಗಿಸುವಲ್ಲಿ ನಾನು ಪ್ರಯತ್ನವನ್ನು ಮಾಡ್ತೇನೆ. ಹಂಗಂತ ಹೇಳಿ ನನ್ನ ಮಾತನ್ನು ಮುಗಿಸಿ ಎಲ್ರಿಗೂ ಶುಭ.
ರೆಡಿಯಾಗಿದ್ದೀರ, ಬಸ್ ಒಂದು ಬರ್ಬೇಕೀಗ ನಿಮ್ಮ ಊರಿಗೆ. ಈಗ ನಾನು ಬೇಗನೆ ಹನ್ನೊಂದು ಗಂಟೆಯಿಂದ ರೆಡಿ ಆದೆ, ಬೇಗ ಬಂದು ಆ ದೇವರ ದರ್ಶನ ಮಾಡೋಣ ಅಂತೇಳಿ. ಜಲ್ದಿಗೆ ಈಗ ತಗೊಂಡು ಹೋಗಿದ್ದಾರೆ, ಬರೋದು ಲೇಟ್ ಆಗತ್ತೆ, ಎರಡು ಗಂಟೆ ಮೇಲ್ ಬನ್ನಿ ಅಂತೇಳಿ ನಾನು ತಡವಾಗಿ ಬಂದೆ. ಹಾಗಾಗಿ ಬೇರೆ ಏನ್ ಕಾರಣ ಇಲ್ಲ. ನಾನು ಒಂದು ಸಾರಿ ಮಾತು ಕೊಟ್ರೆ ನಿಮ್ಮೂರ್ಗಲ್ಲಿ ಯಾವ್ದು ಊರಿಗಾದ್ರೂ ಪರವಾಗಿಲ್ಲ ಬಂದು ಹೋಗುವಂಥದ್ದು ಪುಣ್ಯದ ಕಾರ್ಯ ಇದು. ನಾವು ನೀವು ಇವತ್ತು ಇಲ್ಲಿ ಇದ್ದೀವಿ ಅಂದ್ರೆ ಬೆಳಗ್ಗೆ ನಾವಿರ್ತೀವೋ ನೀವಿರ್ತೀವೋ ಗೊತ್ತಿಲ್ಲ. ಅಂದ್ರೆ ದೇವರಿರುವಂತ ಅಲ್ಪ ಆಯುಸ್ಸಲ್ಲಿ ಒಂದಿಷ್ಟು ಧಾರ್ಮಿಕವಾಗಿ ಶೈಕ್ಷಣಿಕವಾಗಿ ನಮ್ಮನ್ನ ನಾವು ತೊಡಗಿಸ್ಕೊಳ್ಬೇಕಾಗ್ತದೆ. ಅದಕ್ಕೆ ಹೇಳ್ತಾರೆ, ಅನ್ಯ ಕ್ಷೇತ್ರೇ ಕೃತಂ ಪಾಪಂ ಪುಣ್ಯಕ್ಷೇತ್ರೇ ವಿನಶ್ಯತಿ ಅಂತ ಹೇಳಿ. ಬೇರೆ ಬೇರೆ ಕ್ಷೇತ್ರಗಳಲ್ಲಿ ಮಾಡಿ ಬಂದಂತ ಪಾಪಕರ್ಮಗಳು ಇಂಥ ಪುಣ್ಯಕ್ಷೇತ್ರದಲ್ಲಿ ನಾಶವಾಗ್ತವೆ. ಗೊತ್ತಿದ್ದೋ ಗೊತ್ತಿದ್ದ ಏನಾದ್ರೂ ಪಾಪವನ್ನ ಅಪಚಾರವನ್ನ ಮಾಡಿದ್ರೆ ಯಾವುದೇ ಕ್ಷೇತ್ರಕ್ಕೆ ಹೋದ್ರೂ ಕೂಡ ಅದಕ್ಕೆ ಪ್ರಾಯಶ್ಚಿತ್ತ ಇಲ್ಲ ಅನ್ನುವಂಥದ್ದನ್ನ. ಇವತ್ತು ನಾವೆಲ್ಲ ಬರ್ತಾ ತೆಂಗಿನಕಾಯಿ ತಂದಿದ್ದೀವಿ. ಈ ಶಿರಾದಲ್ಲೋ ಗೇಟಲ್ಲಿ ಹೋಗಿ ಅಂಗಡಿಗೆ ಹೋಗಿ ಕೇಳ್ತೀವಿ, ಏನ್ ಕೇಳಿ ಒಂದ್ ಚಿಪ್ ಬಾಳೆಹಣ್ಣು ಕೊಡಿ, ಒಂದ್ ತೆಂಗಿನಕಾಯಿ ಕೊಡಿ ಅಂತ ಕೇಳ್ತೀವಿ. ಆ ತೆಂಗಿನಕಾಯಿನ ಗುಡಿ ಕೊಟ್ಟ ತಕ್ಷಣನೇ ಪೂಜಾರ್ ಏನ್ ಹೇಳ್ತಾರೆ ನಿಮ್ಗೆ? ಬಾಳೆಹಣ್ಣು ತಗೊಳ್ಳಿ, ತೆಂಗಿನಕಾಯಿ ತಗೊಳ್ಳಿ ಅಂತಾರ. ಏನ್ ಹೇಳ್ತಾರೆ? ಏನ್ ಹೇಳ್ತಾರೆ? ಪ್ರಸಾದ ತಗೊಳ್ಳಿ ಅಂತ ಹೇಳ್ತಾರೆ. ಒಂದು ಅವಲಕ್ಕಿ ತಗೊಂಡು ಹೋಗ್ತೀರಾ, ನಿಮ್ ಮನೆ ಬೆಲ್ಲ, ನಿಮ್ ಮನೆ ಕೊಬ್ಬರಿ, ನಿಮ್ ಮನೆ ಅವಲಕ್ಕಿ ದೇವಸ್ಥಾನಕ್ಕೆ ಹೋಗಿ ಆಚೆಗೆ ಬಂದಾಗ ಎಲ್ಲರೂ ಅವಲಕ್ಕಿ ತಿನ್ನಿ ಅಂತ ಕೊಡ್ತೀರ, ನೀವು ಪ್ರಸಾದ ತಗೊಳ್ಳಿ ಅಂತ ಹೇಳ್ತೀರಿ. ಹೇಗೆ ಪ್ರಸಾದ ಆಯ್ತು? ಅದು ದೇವಸ್ಥಾನದ ಒಳಗಡೆ ಅಂಗಡಿಯಿಂದ ದೇವಸ್ಥಾನಕ್ಕೆ ಒಳಕ್ ಬಂದ ಮೇಲೆ ಅದೇನಾಯ್ತು? ಸಂಸ್ಕಾರವನ್ನ ಪಡೀತು. ಅದೇನಾಯ್ತು? ಪ್ರಸಾದವಾಯ್ತು. ಒಬ್ಬ ಮನುಷ್ಯ ದೇವಸ್ಥಾನಕ್ಕೆ ಹೋದ ಮೇಲೆ, ಧಾರ್ಮಿಕ ಕ್ಷೇತ್ರಕ್ಕೆ ಹೋದಾಗ ತನ್ನೆಲ್ಲ ಅಜ್ಞಾನ, ಅಂಧಕಾರ ಎಲ್ಲವನ್ನ ದೂರ ಮಾಡಿ ಮಾನವೀಯ ಮೌಲ್ಯಗಳನ್ನ ಜೀವನದಲ್ಲಿ ಅಳವಡಿಸ್ಕೊಂಡ್ರೆ ಸಾರ್ಥಕತೆ ಆಗ್ತದೆ. ಎಷ್ಟು ದಿವಸ ಬದುಕ್ತೀವಿ ಗೊತ್ತಿಲ್ಲ, ಇರೋದ್ರೊಳಗಡೆ ಒಂದಿಷ್ಟು ಒಳ್ಳೆ ಕೆಲಸವನ್ನ, ಜನ ಮೆಚ್ಚುವಂತ ಮನ ಮೆಚ್ಚುವಂತ ಕೆಲಸಗಳನ್ನ ಮಾಡ್ಬೇಕಾಗ್ತದೆ. ಈಗಾಗ್ಲೇ ನಮಗೆ ತಿಳಿದಷ್ಟು ಸಾಕಷ್ಟು ಮಳೆ ಆಗಿಲ್ಲ. ಈ ಬಾರಿ ಆ ತುಂಬಾ ಮಳೆ ಆಗ್ಬೇಕಾಗಿತ್ತು. ನಾವು ಬೇರೆ ಬೇರೆ ಹಳ್ಳಿಗಳು, ಶಿರಾಲಿ ಎಲ್ಲ ತುಂಬಾ ಹಳ್ಳಿಗಳನ್ನ ನೋಡಿದ್ದೇನೆ, ಎಲ್ಲೂ ಯಥೇಚ್ಛವಾಗಿ ಮಳೆ ಆಗಿಲ್ಲ. ಈ ಮಳೆ ಆಗಿಲ್ಲ ಅಂದ್ರೆ ಎಲ್ಲೋ ಒಂದ್ ಕಡೆ ನಾವು ಕೂಡ ಕಾರಣಕರ್ತರಾಗ್ತೀವಲ್ಲ, ಎಲ್ಲೋ ಒಂದ್ ಕಡೆ ಅಧರ್ಮವಾಗಿ ನಡೀತಾ ಇದೀವಿ, ಮಾತಿಗೆ ಮುಂಚೆ ಸುಳ್ಳು ಹೇಳ್ತಾ ಇದೀವಿ, ಮೋಸ ಮಾಡ್ತಾ ಇದೀವಿ. ಇರೋದು ನಾಲ್ಕು ದಿನ. ಅದಕ್ಕೆ ನಾವ್ ಯಾವಾಗ್ಲೂ ನಮ್ಮ ತನವನ್ನ ಬಿಟ್ಟು ಬದುಕುವಂತದ್ದಾಗಬಾರದು. ಮಾನವೀಯ ಮೌಲ್ಯಗಳನ್ನ, ಗುಣಗಳನ್ನ ಎತ್ತಿಡಿಬೇಕಾದಾಗ ಇಂಥ ಜಾತ್ರೆಗಳು, ಹಬ್ಬಗಳು ನಮಗೆ ಶಕ್ತಿಯನ್ನ ತುಂಬುವಂತ ಕೆಲಸ ಆಗ್ತವೆ. ಹಿಂದೆಲ್ಲ ಜಾತ್ರೆಗಳನ್ನ ಯಾಕೆ ಮಾಡ್ತಾ ಇದ್ರು, ಹಬ್ಬಗಳನ್ನ ಯಾಕೆ ಮಾಡ್ತಾ ಇದ್ರು ಅಂತ ಹೇಳಿದ್ರೆ, ನಮ್ಮ ಮನಸ್ಸಲ್ಲಿರುವಂತ ಗೊಂದಲ, ನೋವು ದೂರ ಆಗ್ಬೇಕು, ಒಳ್ಳೆತನ ನಮ್ಮ ಮನಸ್ಸಿಗೆ ಬರಬೇಕು ಅನ್ನುವಂಥ ದೃಷ್ಟಿಯಲ್ಲಿ ಜಾತ್ರೆ ಮಾಡ್ತೀವಿ. ಇವತ್ತೆಲ್ಲ ಬೇರೆ ಬೇರೆ ಊರಿಂದ ಬಂದಿದ್ರಿ, ಯಾವ ಊರು, ನಗರ, ಬೇರೆ ಬೇರೆ ಪ್ರದೇಶದಲ್ಲಿ ಇಲ್ಲಿ ಬಂದಿದ್ದೀರಾ ಅಂತ ಹೇಳಿದ್ರೆ, ಇಲ್ಲಿ ನಮ್ಮ ಮನೆ ದೇವರಿದೆ, ನಮ್ಮ ಶಕ್ತಿ ದೇವರಿದೆ, ಇಲ್ಲಿ ಒಂದು ನಮ್ಮ ಶಕ್ತಿ ಪೀಠ ಇದೆ ಅಂತ ಹೇಳಿ ನೀವು ಬಂದಿದ್ದೀರಿ. ದೇವ್ರ ಹತ್ರ ನೀವೆಲ್ಲ ಬಂದ್ರೆ ಎಲ್ಲ ಬೇಡ್ಕೊಳ್ತೀವಿ. ದೇವಸ್ಥಾನಗಳಿಗೆ ಹೋದ್ರೆ ಸಾಮಾನ್ಯವಾಗಿ ಬೇಡ್ಕೊಳ್ತೀವಿ, ಎಲ್ಲ ಇಂದ ಮೂರ್ ಮೂರ್ ಪಟ್ಟಿ ಹಿಡ್ಕೊಂಡು ಹೋಗಿರ್ತೀವಿ. ನನ್ನ ಮಗನ್ಗೆ ಒಳ್ಳೆ ಹೆಣ್ಣು ಸಿಗ್ಲಿ, ನನ್ನ ಮಗಳಿಗೆ ಒಳ್ಳೆ ಗಂಡು ಸಿಗ್ಲಿ, ಅವ್ನ್ ಇಂಜಿನಿಯರ್ ಆಗ್ಲಿ, ಡಾಕ್ಟರ್ ಆಗ್ಲಿ, ಬೆಂಗಳೂರು ಮನೆ ಕಟ್ಲಿ, ಶಿರಾದಲ್ಲಿ ಸೈಟ್ ತಗೊಳ್ಳಿ, ಇದೇ ತರ ನಿಮ್ ಬೇಡಿಕೆಗಳು. ನಮ್ಮ ಪಕ್ಕದ ಮನೆ ತುಂಬಾ ಬಡವ ಇದ್ದಾನೆ, ಅವ್ನ್ ಬೇಗ ಶ್ರೀಮಂತ ಮಾಡಪ್ಪ ಅಂತ ಯಾವ ದೇವ್ರನ್ನು ಬೇಡ್ಕೊಳ್ಳೋದಿಲ್ಲ. ದೇವ್ರ ಹತ್ರಕ್ಕೆ ಹೋದ್ರೆ ಅದಕ್ಕೆ ತುಂಬಾ ಸಂದರ್ಭಗಳಲ್ಲಿ ಹೇಳ್ತೇನೆ, ದೇವಸ್ಥಾನಗಳಿಗೆ ಹೋದ್ರೆ ದೇವ್ರನ್ನ ಕೇಳ್ಬೇಕು, ದೇವ್ರೇ ನನ್ ಒಡವೆ ವಸ್ತ್ರ ಹಣ ಕೊಡು ಅಂತ ಕೇಳಬಾರ್ದು, ದೇವ್ರೇ ನನ್ಗೆ ಕಷ್ಟವನ್ನ ಕೊಡು, ನಿನ್ಗೆಷ್ಟು ಶಕ್ತಿ ಇದೆಯೋ ಅಷ್ಟು ಕಷ್ಟವನ್ನ ಕೊಡು, ಆ ಕಷ್ಟದಿಂದ ಪಾರಾಗುವಂತ ಸಾಮರ್ಥ್ಯವನ್ನ ಶಕ್ತಿಯನ್ನ ನೀನೇ ಕೊಡು ಅಂತೇಳಿ ಭಗವಂತನನ್ನ ನಾವು ಪ್ರಾರ್ಥನೆ ಮಾಡ್ಬೇಕು. ದೇವ್ರಿಗೆ ಗೊತ್ತಿರುತ್ತಲ್ಲ, ನಾವೇನ್ ಹೇಳ್ತೀವಿ, ಎಲ್ಲವೂ ಕಳ್ಕೊಂಡ ಮೇಲೆ ಹೇಳ್ತೀವಿ ದೇವ್ರಿಗೆ ಕಣ್ಣೇ ಇಲ್ಲ, ಎಲ್ಲವೂ ದೇವ್ರು ಕೊಟ್ಟಾಗ ನಮಗ್ ಕಣ್ಣಿರೋದಿಲ್ಲ, ದೇವ್ರೆಲ್ಲವನ್ನ ಕಿತ್ಕೊಂಡಾಗ ದೇವ್ರಿಗೆ ಬೈತೀವಿ. ನಮ್ಮ ಪೊಸಿಷನ್ ಏನಿದೆ ಅಂದ್ರೆ, ದೇವ್ರು ಬೇಡ ತಕ್ಷಣ ಎಲ್ಲವನ್ನ ಕೊಟ್ಬಿಟ್ರೆ ದೇವ್ರು ತುಂಬಾ ಒಳ್ಳೆಯವನು. ದೇವರೇ ಬೇಡ, ಯಾರೋ ಮನುಷ್ಯ, ನೀವ್ ಯಾರನ್ನಾರು ಒಂದಿಷ್ಟು ಸಹಾಯವನ್ನ ಕೇಳಿ, ಕೇಳಿದ ತಕ್ಷಣ ಮರು ಮಾತಾಡದೆ ಕೊಟ್ರೆ ದೇವ್ರಂತ ಮನುಷ್ಯನಪ್ಪ ಇವನು, ಎಷ್ಟು ಬೇಗ ಅಂದ್ರೆ ದೇವ್ರು ನಮ್ಗೊಂದು ವರವನ್ನ ಕೊಟ್ಟಿದ್ದಾನೆ. ದೇವರು ನಾವೇ ಆಗ್ಬೋದು, ದೇವತಾ ಮನುಷ್ಯನು ನಾವೇ ಆಗ್ಬೋದು, ಆದ್ರೆ ದೇವ್ರು ಮನುಷ್ಯ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಯಾರಾದ್ರೂ ನಮ್ಗೊಂದಿಷ್ಟು ಸಹಾಯವನ್ನ ಮಾಡಿದ್ರೆ ಎಂತ ಬಂಗಾರದಂತನಪ್ಪ ದೇವ್ರು ಬಂದಂಗ್ ಬಂದ ನಮ್ಗೆ ಅನ್ನುವಂಥದ್ದನ್ನ ನಾವು ನೋಡ್ತೇವೆ. ಹಾಗಾಗಿ ದಾನ ಧರ್ಮಗಳು ಬಹಳ ಅತ್ಯವಶ್ಯಕವಾಗಿರ್ತದೆ. ನಾವೆಲ್ಲ ಹೇಗೆ ಬದುಕಬೇಕು ಅಂತ ಹೇಳಿದ್ರೆ, ಬಲಗೈಲಿ ಕೊಟ್ಟಂತ ದಾನ ಎಡಗೈ ಗೊತ್ತಾಗದ ರೀತಿನಲ್ಲಿ ಬದುಕಬೇಕು. ಇವತ್ತು ಅನೇಕ ಅಭಿವೃದ್ಧಿ ಕಾರ್ಯಗಳು ಭರದಿಂದ ಸಾಗ್ತಾ ಇದ್ದಾವೆ. ಇವತ್ತು ಬಹಳ ವಿಶೇಷ ಅಂತ ಹೇಳಿದ್ರೆ, ನಾನು ಸಣ್ಣ ಹುಡುಗನಲ್ಲಿ ನಾನು ಈ ಭಾಗದಲ್ಲಿ ಓಡಾಡ್ತಾ ಇದ್ದೆ. ಆ ಪ್ರಾರಂಭದಲ್ಲಿ ನಾನು ಅದನ್ನ ಇದೇನ್ರಮ್ಮ ಎಲ್ಲ ನಿಮ್ಮ ಹತ್ರನೇ ಐತೆ, ನಮ್ ದುಡ್ಡು ಯಾವ ನಮ್ಮ ಹತ್ರ ಯಾವೂ ಇಲ್ಲ. ನಾನು ಹಿರಿಯೂರಲ್ಲಿ ಒಂದು ದೇವಸ್ಥಾನ ಕಟ್ತಾ ಇದ್ದಾರೆ, ಎಲ್ಲ ಊರ್ನವ್ರು ಬಂದಿದ್ರು, ಮುಜರಾಯಿ ಇಲಾಖೆ ಒಂದಿಷ್ಟು ದುಡ್ಡು ಹಾಕ್ಸ್ಕೊಡಿ ಅಂತ. ಎಲ್ಲರೂ ಬಂದ್ರು, ನಿಮ್ಮೂರ್ ಒಂದಿನ ಬರ್ತೀನಿ ಅಂತೇಳಿ ಆ ಊರಿಗೆ ಹೋದೆ, ಎಲ್ಲ ಮನೆಗಳ ಕೌಂಟ್ ಮಾಡಿದೆ. ನೀವೇನು ಎರಡೆರಡು ಸಾವಿರ ತಗಂತ ಇದ್ರೆ ತಿಂಗಳ ನನ್ನ ಅಕೌಂಟಿಗೆ ಕೊಡಿ ಅಂತೇಳಿ ಅವ್ರು ಒಂದು ಪ್ಲಾನ್ ಮಾಡಿಕೊಟ್ಟೆ. ನೀವು ನಂಬೋದಿಲ್ಲ, ಎಲ್ಲ ಸರ್ಕಾರದಲ್ಲಿ ಏನು ಎರಡೆರಡು ಸಾವಿರ ತಗೊಳ್ತಿದ್ರು, ಹದಿಮೂರು ಲಕ್ಷ ರೂಪಾಯಿ ಖರ್ಚು ಮಾಡಿ ಕಲ್ಲಿಂದ ಒಂದು ದೇವಸ್ಥಾನ ಕ- ಉಟ್- ಇದು ಕಟ್ಟಿದ್ದಾರೆ. ಈ ತಿಂಗಳೇ ಇಪ್ಪತ್ತಾರು ಇಪ್ಪತ್ತೇಳನೇ ತಾರೀಕು ಅದು ಉದ್ಘಾಟನೆ ಆಗುವಂತ ಹಂತಕ್ಕೆ ಬಂದಿದೆ ಅಂತ ಹೇಳಿದ್ರೆ ನಿಮ್ಗೆ ಹೆಣ್ಮಕ್ಳೇ ಸ್ಟ್ರಾಂಗ್ ಇದೆ, ನಿಮ್ಗೆ ಶಕ್ತಿ ಇದೆ. ಯಾಕೆ ಸರ್ಕಾರ ಎಲ್ಲ ಯೋಜನೆಗಳನ್ನ ನಿಮ್ಗೆ ಕೊಟ್ಟಿದೆ ಅಂತ ಹೇಳಿದ್ರೆ ನೀವೆಲ್ಲೂ ಪೋಲ್ ಮಾಡಲ್ಲ ಅಂತ, ಯಾವ್ದು ಪೆಟ್ಟಿಗೆ ಅಂಗಡಿಲಿ ಕೂತ್ಕೊಳ್ಳಲ್ಲ, ಮತ್ ಸಂಜೆ ಆದ್ರೆ ಎಲ್ಲ ಜ್ಯೂಸ್ ಅಂಗಡಿಗೆ ಹೋಗಲ್ಲ ಅಂತ ನಿಮ್ ಮೇಲೆ ನಂಬಿಕೆ ಇಟ್ಟಿರ. ಅದಕ್ಕೆ ಹೇಳ್ತಾರೆ, ಹೆಣ್ಣೊಂದು ಕಲಿತರೆ ಶಾಲೆ ಒಂದು ತೆರೆದೆ ಅಂತ ಹೇಳಿ. ಅದಕ್ಕೆ ಹೇಳ್ತಾರೆ, ಎತ್ರ ನಾರೀಸ್ತು ಪೂಜ್ಯಂತೆ ರಮಂತೆ ತತ್ರ ದೇವತಾ ಅಂತ ಹೇಳ್ತಾರೆ. ಎಲ್ಲಿ ಒಂದು ಹೆಣ್ಣಿಗೆ ಗೌರವದಿಂದ ಕಾಣ್ತೇವೆ, ಪೂಜ್ಯ ಭಾವನೆಯಿಂದ ಕಾಣ್ತೇವೆ, ಅಲ್ಲಿ ದೇವತೆಗಳು ಕೂಡ ಸಂತೋಷವನ್ನ ಪಡ್ತಾರೆ ಅಂತ ಹೇಳಿ. ಏನಾದ್ರೂ ದೇವರು ನಿಮ್ಗೆ ಒಂದಷ್ಟು ಹಣವನ್ನ ಕೊಟ್ಟಾಗ, ಅಧಿಕಾರವನ್ನ ಕೊಟ್ಟಾಗ ಇಂಥ ದೇವಸ್ಥಾನಗಳ ಅಭಿವೃದ್ಧಿ ಆಗ್ಬೇಕು. ನಾನು ಬಂದು ನೋಡ್ದೆ, ಜನ ಬಹಳ ಇದ್ದೀರಾ, ದೇವಸ್ಥಾನ ಚಿಕ್ಕದಿದೆ. ಬರುವಂತ ದಿನಗಳಲ್ಲಿ ನೀವೆಲ್ಲ ಮನಸ್ಸು ಮಾಡಿದ್ರೆ ನಿಮ್ಮ ಜೊತೆ ನಾನು ಇರ್ತೇನೆ. ಆದಷ್ಟು ಬೇಗ ಒಂದು ದೇವಸ್ಥಾನವನ್ನ ಸಂಪೂರ್ಣ ಕಲ್ಲಿನ ದೇವಸ್ಥಾನ ಕಟ್ಟುವಂತ ಶಕ್ತಿಯನ್ನ ದೇವ್ರು ನಿಮ್ಗೆ ಕೊಡ್ಲಿ. ನಿಮ್ಗೆ ಯಾಕೆಂದ್ರೆ ಆ ದೇವಸ್ಥಾನಕ್ಕೆ ನಮ್ಗೆ ಬಂದಾಗ ಪಿಚ್ ಅನ್ನಿಸ್ತದೆ. ನಾವೆಲ್ಲ ಡೂಪ್ಲೆಕ್ಸ್ ಮನೇಲಿ ಇದ್ದೀವಿ, ಹೌದಾ? ಇವತ್ ಯಾರು ಯಾರ ಮನೇಲಿ ಮೊಬೈಲ್ ಇಲ್ಲ? ಎಲ್ಲರ ಮನೇಲೂ ಮೊಬೈಲ್ ಇದೆ, ವಾಷಿಂಗ್ ಮಿಷಿನ್ ಇದೆ, ಫ್ರಿಡ್ಜ್ ಇದೆ. ಎಲ್ಲದಕ್ಕಿಂತ ಹೆಚ್ಚಾಗಿ ಒಂದ್ ಎರಡು ಎಕರೆ ಅಷ್ಟು ಟಿವಿ ಇಟ್ಕೊಂಡಿರ್ತೀವಿ ನಾವು. ಬೆಳಗ್ಗೆ ಎದ್ರೆ ಏನ್ ನಮ್ ಕೆಲ್ಸ? ಮಕ್ಕಳ ಆಚೆ ಕಳ್ಸೋದು, ಯಜಮಾನ್ರ ಆಚೆ ಓಡಿಸಿ ಧಾರಾವಾಹಿ ಹಾಕೊಂಡ್ಬಿಟ್ರೆ ಜೀವನನ ಹೆಬ್ಬಾವನ ಮನೆ ಒಳಗ್ ಬಂದ್ರು ಗೊತ್ತಾಗಲ್ಲ ನಮ್ಗೆ. ಅವೆಲ್ಲ ಹೇಳ್ಕೊಡ್ತಾವೆ. ಮನೆ ಒಂದು ಮೂರು ಬಾಗಿಲು, ಆರು ಬಾಗಿಲು, ಅತ್ತೆನ್ ಮನೆ ಬಿಟ್ಟು ಹೆಂಗ್ ಓಡಿಸ್ಬೇಕು, ಸೊಸೆನ್ ಮನೆ ಬಿಟ್ಟೆ, ಅದೇ ತಾನೇ ಹೇಳ್ಕೊಡ್ತವೆ. ಧರ್ಮದ ದೃಷ್ಟಿ ಹೇಳ್ಕೊಡ್ತಾವ. ಇವತ್ತು ನಾನು ಹಳ್ಳಿಲಿ ಇದ್ದೀನಿ, ಒಂದು ರಾತ್ರಿ ಹನ್ನೆರಡು ಗಂಟೆ ಒಂದ್ ಗಂಟೆ ಮಧ್ಯರಾತ್ರಿ ನಾನು ಓಡಾಡ್ತಾ ಇರ್ತೀನಿ. ಅದು ಟಿವಿ ಅದ್ರ ಪಾಡಿಗೆ ಓಡ್ತಿರ್ತದೆ. ಆ ಮಕ್ಳೆಲ್ಲ ನಾವು ಹೋಗ್ಲಿ, ಮನೆಯವರೆಲ್ಲ ಹೋಗ್ಲಿ, ನಮ್ಗೆ ಅದ್ರ ಬಗ್ಗೆ ಜ್ಞಾನನೇ ಇರಲ್ಲ. ಟಿವಿ ನೋಡಿ, ಬೇಡ ಅಂತ ಹೇಳಲ್ಲ, ಧಾರಾವಾಹಿಗಳನ್ನು ನೋಡಿ ಸಮಯಕ್ಕೆ ಎಷ್ಟು ಬೇಕಷ್ಟು. ಉಪ್ಪಿನಕಾಯಿ ಎಷ್ಟು ತಿಂತೀವಿ ನಾವು? ಒಂಚೂರು ತಿಂತೀವಿ. ಟಿವಿಯನ್ನ ನೋಡಿ, ಫೋನ್ ಬಳಕೆ ಮಾಡಿ, ಸಾಧ್ಯವಾದಷ್ಟು ಕಡಿಮೆ ಇರ್ಬೇಕು. ಜೀವನದಲ್ಲಿ ಭಗವಂತ ಕೊಟ್ಟಿರುವಂತದ್ದು ಅಲ್ಪಾಯುಸ್ಸು. ನಾವ್ಯಾರು ನೂರು ವರ್ಷ ಇರೋದಿಲ್ಲ. ಬೆಳಗ್ಗೆ ಇದೀವಿ ನಾವು, ನಾನ್ ಇರ್ತೀನೋ ನೀವ್ ಇರ್ತೀರೋ ಗೊತ್ತಿಲ್ಲ. ಇರೋದ್ರೊಳಗಡೆ ಒಂದಿಷ್ಟು ಜನ ಮೆಚ್ಚುವಂತ, ಮನ ಮೆಚ್ಚುವಂತ ಕೆಲಸವನ್ನ ಮಾಡಿ ಅಂತ ಸಂದರ್ಭದಲ್ಲಿ ಹೇಳಿ ಪ್ಲಾನ್ ಮಾಡ್ಕೊಂಡ್ ಬಂದ್ರೆ ದೇವಸ್ಥಾನ ಪ್ರಾರಂಭದಿಂದ ಮುಗಿಯೋವರೆಗೂ ನಿಮ್ಮ ಜೊತೆಲಿ ಇರ್ತೀನಿ. ನಿಮ್ಮನ್ನ ಆಳ್ ಬಾವಿಗೆ ನಾನೇನ್ ತಳ್ಳೋದಿಲ್ಲ. ನಿಮ್ಗೆ ಜವಾಬ್ದಾರಿ ಬೇಕು. ಈಗ ಸುಮಾರೊಂದು ಇಪ್ಪತ್ತೇಳು ದೇವಸ್ಥಾನಗಳಿಗಾಗ್ಲೇ ಆ ಕಟ್ಸ್ಕೊಟ್ಟಿದ್ದೇನೆ. ಅದಕ್ಕಿಂತ ನೇತೃತ್ವದಲ್ಲಿ ಕೆಲಸ ನಡೀತಾ ಇದೆ. ಬೇರೆ ಬೇರೆ ಕುಲದವು ಬೆಡಗಿನವು ದೇವಸ್ಥಾನಗಳು ನಡೀತಾ ಇದಾವೆ. ಅನೇಕ ಶಾಲೆಗಳು, ದೇವಸ್ಥಾನಗಳು. ನಾವೆಲ್ಲ ಹೇಗ್ ಬದುಕ್ಬೇಕು ಅಂದ್ರೆ ಕೆರೆ ನೀರನ್ನು ಕೆರೆಗೆ ಚೆಲ್ಲಿ ವರವ ಪಡೆದವರಂತೆ ಕಾಣಿರುವಂತ, ನಮ್ದಲ್ಲಪ್ಪ ದೇವರೇ ನೀನ್ ಕೊಟ್ಟಿದ್ದೆ ನೀನೇ ತಗೋ ಅನ್ನುವಂತ ಭಾವನೆ ಇಟ್ಕೊಳ್ಬೇಕು. ಇವತ್ತು ಕೊರೋನಾ ಅಂತ ಬಂತು, ದೊಡ್ಡ ದೊಡ್ಡ ಕಾಯಿಲೆ ಒಳಗೆ ನಮ್ಮನ್ನೆಲ್ಲ ದೇವ್ರು ಬಿಟ್ಟು ಹೋಗವನಂದ್ರೆ ಒಂದ್ ಭರವಸೆ ಇಟ್ಕೊಂಡವನೆ, ಇವರಿಂದ ಏನೋ ಒಂದಿಷ್ಟು ನಿರೀಕ್ಷೆ ಮಾಡ್ಬೋದಪ್ಪ ಅಂತ ದೇವ್ರು. ತಂದೆ ತಾಯಿಗಳನ್ನ ಚೆನ್ನಾಗ್ ನೋಡ್ಕೊಳ್ಳಿ. ಸಾಧ್ಯವಾದಷ್ಟು ನಿಮ್ಮ ಮಕ್ಕಳಿಗೆ ಒಳ್ಳೆ ಶಿಕ್ಷಣವನ್ನು ಕೊಡಿ, ಸಂಸ್ಕಾರಯುತವಾದಂತ ಶಿಕ್ಷಣವನ್ನು ಕೊಡಿ. ನಿಮ್ಗೆ ಗೊತ್ತಿರೋಂಥವ್ರು ಯಾರಾದ್ರೂ ಬಡ ಮಕ್ಕಳು, ಅನಾಥ ಮಕ್ಕಳು, ಓದಿಸುವ ಶಕ್ತಿ ಇಲ್ಲ ಅಂತ ಹೇಳಿದ್ರೆ ಎಷ್ಟು ಜನ ಇದ್ರೂ ಪರವಾಗಿಲ್ಲ, ತಂದು ನಮ್ಮ ಮಠಕ್ ಬಿಡಿ. ಒಂದನೇ ಕ್ಲಾಸಿಂದ ಅವ್ನು ಇಂಜಿನಿಯರಿಂಗ್ ಮಾಡ್ಲಿ, ಮೆಡಿಕಲ್ ಮಾಡ್ಲಿ, ಒಂದು ರೂಪಾಯಿ ಡೊನೇಷನ್ ಇಲ್ದಂಗೆ ಆ ಮಗುವಿನ ವಿದ್ಯಾಭ್ಯಾಸವನ್ನು ಕೊಡಿಸುವಂತ ಕೆಲಸವನ್ನ ಶ್ರೀಮಠ ಮಾಡುತ್ತೆ ಅಂತ ಸಂದರ್ಭದಲ್ಲಿ ಹೇಳಿ, ಅನ್ನ ನೀರು ಶಿಕ್ಷಣದಲ್ಲಿ ಯಾವತ್ತೂ ಕೂಡ ಜಾತಿವಾದಿಗಳಲ್ಲ. ಇವತ್ತು ಜಾತ್ಯತೀತವನ್ನ ಬದುಕುವಂತ ನಿಲುವನ್ನ ಕಟ್ಕೊಳ್ಬೇಕಾಗ್ತದೆ. ಯಾರಾದ್ರೂ ನಿಮಗೆ ಗೊತ್ತಿರೋಂಥವ್ರು ಅನಾಥ ಮಕ್ಕಳು, ಬಡ ಮಕ್ಕಳು, ಇವತ್ತು ಬೆಂಗಳೂರು, ತುಮಕೂರು, ಮೈಸೂರು ಎಲ್ಲನ್ನ ಹೆಣ್ಮಕ್ಳು ಇರ್ಬೋದು, ಗಂಡ್ ಮಕ್ಳು ಇರ್ಬೋದು, ಅಂತ ಮಕ್ಕಳಿಗೆ ಹಾಸ್ಟೆಲ್ ವ್ಯವಸ್ಥೆಗಳು ಬೇಕು ಅಂತ ಹೇಳಿದ್ರೆ ನನ್ನನ್ನ ಸಂಪರ್ಕ ಮಾಡಿ. ಇವತ್ತು ಶಿಕ್ಷಣ ಇಲ್ಲ ಅಂತ ಹೇಳಿದ್ರೆ ಏನನ್ನು ಕೂಡ ಸಾಧನೆ ಮಾಡ್ಲಿಕ್ಕೆ ಆಗುದಿಲ್ಲ. ಶಿಕ್ಷಣ ಜ್ಞಾನ ಸಾಧಕರ ಸೊತ್ತೆ ಹೊರತು ಸೋಮಾರಿಗಳ ಸೊತ್ತಾಗ್ಬಾರ್ದು. ನಿಮ್ಮ ಮಕ್ಕಳು ಎಲ್ಲೋ ಒಂದ್ ಕಡೆ ದಾರಿ ತಪ್ಪಬಾರ್ದು. ನಾಳೆ ವಯಸ್ಸಾದ ಕಾಲಕ್ಕೆ ನಮ್ಗೆ ಎರಡು ತುತ್ತು ಅನ್ನ ಹಾಕಬೇಕು ಅಂತ ಹೇಳಿದ್ರೆ ನಿಮ್ಮ ಮಕ್ಕಳಿಗೆ ಮೌಲ್ಯಾಧಾರಿತ ಶಿಕ್ಷಣವನ್ನು ಕೊಡ್ಬೇಕು. ಗುರುಗಳ ಬಗ್ಗೆ, ಹಿರಿಯರ ಬಗ್ಗೆ, ಸಮಾಜದ ಅನೇಕ ಮೌಲ್ಯಗಳನ್ನು ತಿಳಿಸುವಂತ ಪ್ರಯತ್ನಕ್ಕೆ ನೀವೆಲ್ಲರೂ ಕೂಡ ಸಾಕ್ಷೀಕರಿಸ್ತೀರ ಅಂತ ಹೇಳಿ ಈ ಕಾರ್ಯಕ್ರಮದಲ್ಲಿ.
Audio Jungle.